ದಟ್ಟವಾದ ಕಾಡಿನಲ್ಲಿ ಚತುರವಾದ ಸಣ್ಣ ಮೊಲ ಚಿಂಟು ವಾಸಿಸುತ್ತಿದ್ದ. ಅವನು ಸಣ್ಣವನಾಗಿದ್ದರೂ ಬಹಳ ಚತುರನಾಗಿದ್ದ. ಒಂದು ದಿನ ಹಸಿವಾಗಿದ್ದ ದೊಡ್ಡ ಸಿಂಹವು ಕಾಡಿಗೆ ಬಂದು ಗರ್ಜಿಸಿತು. ನಾನು ಕಾಡಿನ ರಾಜ. ಎಲ್ಲ ಪ್ರಾಣಿಗಳು ನನ್ನ ಮುಂದೆ ಮಣಿಯಬೇಕು. ಎಲ್ಲಾ ಪ್ರಾಣಿಗಳು ಹೆದರಿದವು. ಸಿಂಹವು ಪ್ರತಿದಿನವೂ ಬೇಟೆಯಾಡಲು ಆರಂಭಿಸಿತು ಮತ್ತು ಶೀಘ್ರದಲ್ಲೇ ಪ್ರಾಣಿಗಳು ಅದನ್ನು ತಡೆಯಲು ಮಾರ್ಗವೊಂದನ್ನು ಕಂಡುಹಿಡಿಯಲು ಸಭೆ ನಡೆಸಿದವು. ಆ ಸಮಯದಲ್ಲಿ ಚಿಂಟು ಮೊಲ ಒಂದು ಬುದ್ಧಿವಂತ ಯೋಜನೆಯನ್ನು ಹೊರತಂದನು. ಮರುದಿನ ಬೆಳಿಗ್ಗೆ ಚಿಂಟು ಸಿಂಹದ ಬಳಿಗೆ ಹೋಗಿ ಹೇಳಿದರು, ಅಯ್ಯೋ ಮಹಾರಾಜ, ನಾನು ನಿಮಗೆ ಆಹಾರ ತರುತ್ತಿದ್ದೆ, ಆದರೆ ಮತ್ತೊಂದು ಸಿಂಹ ನನ್ನನ್ನು ನಿಲ್ಲಿಸಿ ನಾನೇ ನಿಜವಾದ ರಾಜ ಎಂದು ಹೇಳಿತು. ಸಿಂಹ ಕೋಪದಿಂದ ಗರ್ಜಿಸಿತು, ಅವನು ಎಲ್ಲಿದ್ದಾನೆ? ಚಿಂಟು ಸಿಂಹವನ್ನು ಒಂದು ಆಳವಾದ ಬಾವಿಯ ಬಳಿ ತೆಗೆದುಕೊಂಡು ಹೋದನು ಮತ್ತು ಹೇಳಿದನು, ಅವನು ಇದರೊಳಗೆ ವಾಸಿಸುತ್ತಾನೆ. ಸಿಂಹವು ಬಾವಿಯೊಳಗೆ ನೋಡಿ ತನ್ನ ಪ್ರತಿಬಿಂಬವನ್ನು ನೋಡಿತು. ಅದು ಮತ್ತೊಬ್ಬ ಸಿಂಹವೆಂದು ಭಾವಿಸಿ ಜೋರಾಗಿ ಗರ್ಜಿಸಿತು. ಅದರ ಧ್ವನಿ ಹಿಂತಿರುಗಿ ಬಂದು ಅದನ್ನು ಇನ್ನಷ್ಟು ಕೋಪಗೊಳಿಸಿತು. ಕೋಪದಿಂದ ಅದು ಬಾವಿಯೊಳಗೆ ಹಾರಿ ಹೋದಿತು, ಆದರೆ ನಿಜವಾಗಿ ಅದು ನೀರಿನೊಳಗೆ ಬಿದ್ದು ಮುಳುಗಿಬಿಟ್ಟಿತು. ಪ್ರಾಣಿಗಳು ಚಿಂಟು ಅವನ ಬುದ್ಧಿವಂತಿಕೆಗೆ ಸಂತೋಷಪಟ್ಟವು. ದಿನದಿಂದ ಕಾಡಿನಲ್ಲಿ ಶಾಂತಿ ಸ್ಥಾಪನೆಯಾಯಿತು ಮತ್ತು ಚಿಂಟು ಕಾಡಿನ ಹೀರೋನಾಗಿ ಬಿಟ್ಟನು. ನೀತಿ ಪಾಠ: ಬುದ್ಧಿಯು ಶಕ್ತಿಗಿಂತ ದೊಡ್ಡದು. ಸ್ನೇಹಿತರೆ, ನಿಮಗೆ ನನ್ನ ಕತೆ ಇಷ್ಟವಾಯಿತಾ? ಹಾಗಿದ್ರೆ ದಯವಿಟ್ಟು ಲೈಕ್, ಸಬ್ಸ್ಕ್ರೈಬ್ ಮತ್ತು ಶೇರ್ ಮಾಡಿ.